ಮೂರು, ನಾಲ್ಕು ಮತ್ತೆ ಏಳು, ಎಂಟು ಕೆಟ್ಟದಾದಂಥ ಕೆಲವೊಂದು ಪರಿಣಾಮಗಳು ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ನಾಲ್ಕನೇ ನಂಬರ್ ಅನ್ನುವಂಥದ್ದು ತುಂಬಾ ಕೆಟ್ಟದ್ದು.
ಹ್ಞೂ ಹ್ಞೂ
ಅದರಲ್ಲೂ ಡಿ ಎಂ ಟಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಅಕ್ಷರಗಳೆಲ್ಲ ಡೆಡ್ ಆಪೋಸಿಟ್ ಮನುಷ್ಯನಿಗೆ. ಒಂದು ಅವ್ರು ತೊಂದರೆ ಮಾಡ್ಕೊಳ್ತಾರೆ, ಅಥವಾ ಒಂದು ಸಮಾಜನ ಹಾಳು ಮಾಡುವಂತ ಒಂದು ಸ್ಥಿತಿಗೆ ತಲುಪ್ತಾರೆ ಇರುತ್ತೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಹಾಳಾಗೋದಿರುತ್ತೆ ಅಲ್ಲಿ.
ಲಕ್ಕಿ ನಂಬರ್ ಯಾವುದು ಅಂದ್ರೆ ಐದು ಆರು ಒಂದು
ಐದು ಆರು ಒಂದು.
ಒಂದು ಒನ್ ಫೈವ್ ಸಿಕ್ಸ್. ತುಂಬಾ ಜನ ಫಾಲೋ ಮಾಡ್ತಾರೆ. ತುಂಬಾ ಜನ ಅವ್ರ ಕೆಲಸದಲ್ಲಿ ಅಥವಾ ಯಾವ್ದಾದ್ರು ಗಾಡಿ ಇದರಲ್ಲಿ ಆ ನಂಬರ್ ಬರಬೇಕು ಅಂತ ಹಠ ಮಾಡಿ ತಗೊಳ್ತಾರೆ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಅಷ್ಟಭೈರವ ಸಿದ್ಧಿ ಸಾಧನೆಗಳು ಯಾರು ಮಾಡ್ತಾರೆ ಅವರು ಕಪ್ಪನ್ನು ಧರಿಸ್ಕೊಂಡ್ರೆ ಬೇಗ ಆ ಶಕ್ತಿ ದೇವತೆಗಳು ಒಲಿಯುತ್ತೆ ಅಂತ.
ಹ್ಞೂ ಹ್ಞೂ
ಆ ಆ
ರಾಂಗ್ ಡೇಟ್ ಆಫ್ ಬರ್ತ್ ಹುಟ್ಟವ್ರೆ, ಇದರಲ್ಲಿ ಇಷ್ಟು ಕೆಟ್ಟದ್ದನ್ನು ಯಾವುದು ನಂಬರೇ ಇಲ್ಲ ಅನ್ನೋ ಥರ ಒಂದು ನಂಬರ್ ನೀವು ಹೇಳಿದ್ರೆ ಅದೇ ನಂಬರಲ್ಲೇ ಅವ್ರು ಹುಟ್ಬಿಟ್ಟಿರ್ತಾರೆ.
ಹ್ಮ್
ಸೊ ಅವ್ರ ಜೀವನ ಬತ್ತೆ ಹೆಂಗೆ ಸರಿ ಮಾಡೋಕ್ಕೆ ಸಾಧ್ಯ?
ಒಳ್ಳೆ ಕ್ವಶನ್, ಒಳ್ಳೆ ಕ್ವಶನ್, ಟಾಪ್ ಕ್ವಶನ್ ಇದು.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ಈಗ ನೀವು numerology ಬಗ್ಗೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬಿಫೋರ್ ಮಾತಾಡಿದ್ದೀರಾ. ಬಟ್ ನಂಬರ್ಗಳು ತುಂಬಾ ಒಬ್ಬ ಮನುಷ್ಯನ ಅವನ ಏಳಿಗೆಗೆ ಇಲ್ಲ ಅವನ್ನ ಬೀಳ್ಸೋದಕ್ಕೆ ತುಂಬ ಅವುಗಳದ್ದು ಪ್ರಭಾವ ಬೀರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ನೀವು ಹೇಳ್ತಾ ಇದ್ದೀರಾ.
ಖಂಡಿತ
ಸ್ಪೆಷಲಿ sucsess ನಂಬರ್ಗಳು ಯಾವ ನಂಬರ್ಗಳು ಎಲ್ಲರೂ ಜೀವನಕ್ಕೆ sucsess ತಂದು ಕೊಡುತ್ತೆ. ಸೊ ಈ ಥರದ್ದು ಯಾವ ನಂಬರು ಫೇಲ್ಯೂರ್ ನಂಬರ್ಗಳೈತೆ, ಅದರಿಂದ ಯಾರೂ ಹೋಗೋದು ಬೇಡ ಅನ್ನೋದಕ್ಕೆ ಸೊ ಈ ಒಂದಷ್ಟು ನಂಬರ್ಗಳನ್ನ ಅವಾಯ್ಡ್ ಮಾಡಿಸಿ ಈ ನಂಬರ್ಗಳನ್ನ ಫಾಲೋ ಮಾಡಿರಿ, ಆ ಜೀವನ ತುಂಬ ಅಂದರೆ ಪ್ರಜ್ವಲವಾಗಿರುತ್ತೆ, ಭವಿಷ್ಯ ಚೆನ್ನಾಗಿರುತ್ತೆ ಅನ್ನೋ ಥರ ಇದ್ದರೆ ಪಕ್ಕ ಆ ಒಂದು ನಂಬರ್ಗಳು ಕೆಲಸನೇ ಮಾಡುತ್ತೆ ಅನ್ನೋಂಗಿದ್ರೆ numerology ಯಲ್ಲಿ ನೀವು ಕೊಡೋ ಸಜೆಷನ್ಸ್ ಯಾವ ನಂಬರ್ಗಳು the best?
ಖಂಡಿತ.
ಹ್ಞೂ
ಈಗ ಯಾವ ನಂಬರ್ ಬೆಸ್ಟ್ ಅಂತ ನಾವು ತಿಳಿಸ್ತೀವಿ.
ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ಒಂದು ವಿಚಾರ, ತುಂಬಾ ಸಮಸ್ಯೆ ಕೊಡುವಂಥ ನಂಬರ್ ಯಾವುದು ಅಂತ.
ಹ್ಞೂ
ಈಗ ಯಾವ ಥರ ಇದೆ ಈಗಿನ ಸಿಚುವೇಶನ್ ಅಂದರೆ, ಎಲ್ಲ numerology ಫಾಲೋ ಮಾಡ್ತಾ ಇದ್ದಾರೆ.
ಹ್ಞೂ numerology ಗೆ ಹ್ಞೂ
ಈಗ ಹುಟ್ಟೋ ಮಗುಗೂ ಅಷ್ಟೇ ವೆರೈಟಿ ವೆರೈಟಿ ಹೆಸರುಗಳೆಲ್ಲ.
<laughs>
ನಾವು ಮೊನ್ನೆ ಎಲ್ಲ ನಾಮಕರಣಕ್ಕೆ ಇದಕ್ಕೆ ಕೆಲವೊಂದು ಇದೆಲ್ಲ ಫಂಕ್ಷನ್ಗೆಲ್ಲ ಹೋಗಿದ್ವಿ.
ಹ್ಞೂ
ಅದು ಭಾಳ ಅದು ಬಾಯಿಗೆ ಬರಲ್ಲ ಅಂತ ಹೆಸರುಗಳೆಲ್ಲ ಇಡ್ತಾರೆ. ಆದರೆ ಲಕ್ಕಿ ನಂಬರ್, ಲಕ್ಕಿ ಹೆಸರು ಅಂತ ಆ ಥರ ಇದು.
ಓಕೆ. ಹ್ಞೂ
ಈ numerology ನ ನಮ್ಮ ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೊಂಡ್ರೆ ಅದರಿಂದ ತುಂಬ ಅನುಕೂಲ ಆಗುತ್ತೆ, ತುಂಬ ಪ್ರಯೋಜನ ಆಗುತ್ತೆ ಅನ್ನುವಂಥ ಮಾತು ಸತ್ಯ, ನೂರಕ್ಕೆ ನೂರು ಭಾಗ.
ಹ್ಞೂ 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 ಹ್ಞೂ
ಈಗ ನಾವು ಒಂದು ಡೇಟ್ ಆಫ್ ಬರ್ತ್ ಅಂತ ತಗೊಂಡ್ರೆ ಒಂದರಿಂದ ಒಂಬತ್ತು ಅಷ್ಟೇ, ಅಷ್ಟು ಒಳಗಡೆ ನಿಮ್ಗೆ ಎಲ್ಲ ನಂಬರ್ಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದನೇ ನಂಬರ್ ಅಂದರೆ ಒಂದು, ಹತ್ತನೇ ನಂಬರು, ಇದೆಲ್ಲ ಒಂದಕ್ಕೆ ಸೇರಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೇನೆ ಈ ಜನ ಬಹಳಷ್ಟು ಒಂದು ಅವ್ರದೇ ಆದಂಥ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ.
ಹ್ಮ್ ಹ್ಮ್
ಈಗ ಯಾವುದಾದ್ರೂ ಒಂದು ಟ್ರಿಪ್ಗೆ ಹೋಗೋದು, ಅಥವಾ ಯಾರ ಹತ್ರ ಕೊಟ್ಟಿರೋಂಥ ದುಡ್ಡು ವಾಪಸ್ ಕೇಳಕ್ ಹೋಗೋದು, ಅಥವಾ ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋಗಿರ್ತಾರೆ, ಅಥವಾ ಯಾವುದಾದ್ರೂ ಒಂದು ಫಂಕ್ಷನ್ಗೋ ಟ್ರಿಪ್ಗೋ ಎಲ್ಲ ಒಂದು ಕಡೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಇವರಿಗೆ ಆಗದೆ ಇರುವಂಥ ನಂಬರ್ ಏನಾದರೂ ಕಾಣಿಸ್ಕೊಂಡ್ರೆ, ರಸ್ತೆಯಲ್ಲಿ ಯಾವುದೋ ಗಾಡಿ ಮೇಲೋ ಅಥವಾ ಯಾವುದಾದ್ರೂ ಒಂದು ಅಂಗಡಿ ಮೇಲೋ, ಇವರು ಸಡನ್ ಆಗಿ ಚೇಂಜ್ ಆಗಿ ಹೋಗ್ತಾರೆ.
ಹ್ಮ್ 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 ಹೌದಾ? ಮೂಡ್ ಚೇಂಜ್ ಆಗುತ್ತಾ?
ಮೈಂಡ್ ಮೂಡ್ ಚೇಂಜ್ ಆಗ್ಬಿಡುತ್ತೆ, ಮೈಂಡ್ ಸೆಟ್ ಚೇಂಜ್ ಆಗ್ಬಿಡುತ್ತೆ.
ಓಕೆ. ಹ್ಞೂ
ಖುಷಿಯಾಗಿ ನಗ್ನಗ್ತಾ ಇದ್ದವ್ರು ಸೈಲೆಂಟ್ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಆ ನಂಬರ್ನ ಶಕ್ತಿ ಅಂತದ್ದು.
ಹ್ಞೂ
ಹೆಚ್ಚಾಗಿ ಈ ಒಂದರಿಂದ ಒಂಬತ್ತು ನಂಬರ್ ನಾವೇನು ಹೇಳ್ತಾ ಇದ್ದೀವಿ, ಆ ಒಂದರಿಂದ ಒಂಬತ್ತರಲ್ಲಿ ತುಂಬಾ ಒಂದು ಕೆಟ್ಟ ನಂಬರ್, ಬ್ಯಾಡ್ ನಂಬರ್ ಅಂದ್ರೆ ಮೂರು, ನಾಲ್ಕು ಮತ್ತೆ ಏಳು, ಎಂಟು.
ಹ್ಞೂ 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 ಹ್ಞೂ
ಇದು ಮನುಷ್ಯರ ಮೇಲೆ ಕೆಟ್ಟದಾದಂಥ ಕೆಲವೊಂದು ಪರಿಣಾಮಗಳು ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದು ನಾವು ಇವಾಗಿನ ಒಂದು ಇದರಲ್ಲಿ ನಾವು ನೋಡ್ತಾ ಇರೋಂಥ ಪ್ರಕಾರ, ನೀವು ಯಾವ್ದಾದ್ರು ವಿಲನ್ದು ಡೇಟಾ ಬರ್ತೋ ಅಥವಾ ಯಾವ ಯಾವ್ದಾದ್ರು ರೌಡಿ ಡೇಟಾ ಬರ್ತೋ, ಇದೆಲ್ಲ ತೆಗೆದ್ರೆ ಅವರಲ್ಲಿ ನಿಮ್ಗೆ ಈ ನಂಬರ್ ಇದ್ದೇ ಇರುತ್ತೆ.
ಹ್ಞೂ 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 ಓಕೆ.
ಏಳನೇ ನಂಬರಲ್ಲಿ ಅವ್ರು ಹುಟ್ಟಿರ್ತಾರೆ, ಏಳನೇ ತಾರೀಕು ಅಥವಾ ಎಂಟನೇ ತಾರೀಕಲ್ಲಿ ಹುಟ್ಟಿರ್ತಾರೆ, ಅಥವಾ ನಾಲ್ಕನೇ ತಾರೀಕಲ್ಲಿ ಹುಟ್ಟಿರ್ತಾರೆ.
ಹ್ಞೂ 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 ಹಾಂ ಓಕೆ.
ದಾವೂದ್ ಅವರೆಲ್ಲ ನಾಲ್ಕನೇ ತಾರೀಕು. ಹಾಗೆ ಒಂದು ನಾವು ಮುಂಚೆ ಹೇಳಿದ್ವಿ ಒಂದು ಆ ವಿಡಿಯೋದಲ್ಲಿ, ಒಂದು ಅವ್ರು ತೊಂದರೆ ಮಾಡ್ಕೊಳ್ತಾರೆ, ಇಲ್ಲ ಅವರು ಪ್ರಪಂಚ ಅಥವಾ ಒಂದು ಸಮಾಜನ ಹಾಳು ಮಾಡುವಂತ ಒಂದು ಸ್ಥಿತಿಗೆ ತಲುಪ್ತಾರೆ, ಇರುತ್ತೆ.
ಹ್ಞೂ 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 ಒಟ್ಟಿನಲ್ಲಿ ಹಾಳಾಗೋದಿರುತ್ತಲ್ಲಿ ಹ್ಞೂ
ಈ ನಾಲ್ಕನೇ ನಂಬರ್ ಅನ್ನುವಂಥದ್ದು ತುಂಬಾ ಕೆಟ್ಟದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಡಿ ಎಂ ಟಿ ಅಂತ ಹೇಳಿದ್ವಿ, ಆ ಅಕ್ಷರಗಳೆಲ್ಲ ಡೆಡ್ ಆಪೋ ಆಪೋಸಿಟ್ ಮನುಷ್ಯನಿಗೆ.
ಹ್ಞೂ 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 ಓಕೆ.
ಅದು ಒಂದು ಲೆಕ್ಕದಲ್ಲಿ ಒಳ್ಳೇದಾದ್ರೂ ಅದರಲ್ಲಿ ಅಷ್ಟೇ ಒಂದು ಕೆಟ್ಟದು, ಆಪೋಸಿಟ್ ಅಷ್ಟೇ ಕೆಟ್ಟದ್ದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಸಮಸ್ಯೆಗಳೆಲ್ಲ ಇರುತ್ತೆ. ಲಕ್ಕಿ ನಂಬರ್ ಯಾವುದು ಅಂದರೆ ಐದು ಆರು ಒಂದು
ಐದು ಆರು ಒಂದು okay.
ಒಂದು one five six one five six ಅಲ್ಲಿ ಏನೇ ಒಂದು ತುಂಬಾ ಜನ ಇದನ್ನು ಫಾಲೋ ಮಾಡ್ತಾರೆ, ಶ್ರೀಮಂತರು ತುಂಬಾ ಜನ ಫಾಲೋ ಮಾಡ್ತಾರೆ.
ಹ್ಞೂ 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 ಹ್ಞೂ
ತುಂಬಾ ಜನ ಅವ್ರ ಕೆಲಸದಲ್ಲಿ ಅಥವಾ ಯಾವ್ದಾದ್ರು ಗಾಡಿ ಇದರಲ್ಲಿ ಆ ನಂಬರ್ ಬರಬೇಕು ಅಂತ ಹಠ ಮಾಡಿ ತಗೊಳ್ತಾರೆ ಅದನ್ನ.
ಹ್ಞೂ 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 ಹ್ಞೂ
ಹಾಗೆ ಒನ್ ಫೈವ್ ಸಿಕ್ಸ್ ಅನ್ನೊಂದು, ಅಥವಾ ಒನ್ ಫೈವ್ ನೈನ್.
ಹ್ಞೂ ಹ್ಞೂ ಹ್ಞೂ
ಈ ಒನ್ ಫೈವ್ ಸಿಕ್ಸ್ ನೈನ್ ಇದು ಭಯಂಕರ ಲಕ್ಕಿ ಇದು.
ಹ್ಞೂ
ಅಂದ್ರೆ ಇದರಲ್ಲಿ ಏನೇ ಮಾಡಲಿ, ಇವಾಗ ಸೈಟ್ ತಗೊಂಡ್ರೆ ಸೈಟ್ ನಂಬರ್ ಐದು ಆರು ಆಗಿರ್ಬೇಕು ಅಥವಾ ಒಂಬತ್ತಾಗಿರ್ಬೇಕು.
ಹ್ಞೂ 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 ಓಕೆ.
ಇದ್ರಲ್ಲ ಇವಾಗ ಒಂಬತ್ತಂದ್ರೆ ಏನ್ ಗುರುಗಳೇ ಇದೆಲ್ಲ ನೀವು ನಂಬರ್ ಹೇಳ್ತಾ ಇದ್ರಲ್ಲ ಏನು ಅಂತ ಕೇಳಿದ್ರೆ, ಇದೆಲ್ಲ ಗ್ರಹಗಳು.
ಹ್ಞೂ ಹಾಂ
ಈಗ ಒಂಬತ್ತನೇ ನಂಬರ್ ಬಂದು ಕುಜ, ಭೂಮಿ ಲಾಭ ಸಿಗುತ್ತೆ ಕುಜನ್ ಇಟ್ಕೊಂಡ್ರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಒಂದನೇ ನಂಬರ್ ಬಿಡಿ, ಅವನು ರಾಜನೇ, ಅವನು ಮುಖ್ಯಮಂತ್ರಿ, ಮಹಾರಾಜ, ಅವನ ಅವನು ಒಂದು ಬಾಸ್ ಆಗ್ತಾನೆ, ಅವನು ಇಡೀ ಪ್ರಪಂಚಕ್ಕೆ ಬಾಸ್ ಆಗ್ತಾನೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅಥವಾ ಒಂದನೇ ನಂಬರ್ ಸೂರ್ಯನ ನಂಬರ್ ಅಂತ ಕರಿತೀವಿ, ಸೂರ್ಯ ಅದು.
ಹ್ಮ್ ಹ್ಮ್
ಹಾಗೆ ಮತ್ತೆ ಎರಡನೇ ನಂಬರ್ ನಾನು ಹೇಳಲ್ಲ, ಸಜೆಸ್ಟ್ ಮಾಡಲ್ಲ.
ಹ್ಮ್
ಎರಡನೇ ನಂಬರಲ್ಲಿ ಯಾರು ಹುಟ್ಟಿರ್ತಾರೋ ಎರಡನೇ ತಾರೀಕಲ್ಲಿ ಅಥವಾ ಎರಡು ಯಾರಿಗೆ ಲಕ್ಕಿ ನಂಬರ್ ಆಗಿರುತ್ತೋ ಅವರಿಗೆಲ್ಲ ಡ್ಯೂಯಲ್ ಮೈಂಡ್, ಎರಡು ತರ ಮನಸ್ಥಿತಿ ಇರುತ್ತೆ ಅವ್ರಿಗೆ.
ಹ್ಮ್ ಓಕೆ ಹ್ಮ್ ಹ್ಮ್
ಎರಡು ತರ ಅವ್ರು ಯೋಚನೆ ಮಾಡ್ತಾರೆ, ಎರಡು ದೋಣಿ ಮೇಲೆ ಒಟ್ಟಿಗೆ ಕಾಲಿಡ್ತಾರೆ.
ಹ್ಮ್ ಸೊ ಈ ಥರ
ಈ ತರ ಎಲ್ಲ ಸಮಸ್ಯೆಗಳು.
ಹ್ಮ್.
ಹಾಗಾಗಿ ಒಂದು ಐದು ಆರು ಒಂಬತ್ತು ಇದು ಸ್ಟೆಬಲ್ ಆಗಿ ನಿಂತ್ಕೊಳ್ಳುವಂತ ನಂಬರ್ಗಳು ಇದು.
ಹ್ಮ್ ಹ್ಮ್
ಇದರಲ್ಲಿ ಏನಂದ್ರೆ ಒಂದಷ್ಟು ಜನಕ್ಕೆ ಅವರು ಅನುಕೂಲ ಮಾಡಿಕೊಡ್ತಾರೆ, ಅಷ್ಟು ಜನಕ್ಕೆ ಅನ್ನ ಹಾಕುವಂತ ಒಂದು ಇದರಲ್ಲಿ ಅವರು ಹುಟ್ಟಿರ್ತಾರೆ.
ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ತುಂಬಾ ಒಂದು ಅನುಕೂಲಗಳಾಗತ್ತೆ.
ಹ್ಮ್
ಆ, ಈ ನಂಬರ್ಗಳವರು ಹೇಗೆ ಅಂತ ಹೇಳಿದ್ರೆ ಹೆಚ್ಚಾಗಿ ಬುಧನ ಆರಾಧನೆ ಮಾಡಬೇಕು.
ಹ್ಮ್
ಬುಧ ಗ್ರಹನ, ಗುರುವಿನ ಆರಾಧನೆ, ರವಿ ಆರಾಧನೆ ಅಂದ್ರೆ ಮಹಾವಿಷ್ಣುವಿನ ಆರಾಧನೆ ಮಾಡೋದು.
ಹ್ಮ್
ಇದ್ರ ಜೊತೆಗೆ ಸುಬ್ರಹ್ಮಣ್ಯ ಆರಾಧನೆ, ಒಂಬತ್ತನೇ ನಂಬರಲ್ಲಿ ಹುಟ್ಟಿರೋರು.
ಓಕೆ
ಹೀಗೆ ಆ ನಂಬರ್ಗೆ ಆ ದೇವತೆಗಳು ಅನ್ನೋದಿರುತ್ತೆ.
ಹ್ಮ್ ಹ್ಮ್
ಈ ತರ ಒಂದು ನಂಬರಲ್ಲೂ ಕೂಡ ಯಂತ್ರ ಅನ್ನೋದು ಬರುತ್ತೆ.
ಹ್ಮ್ ಹ್ಮ್
ಆ ಶಕ್ತಿಯುತವಾದಂಥ ಯಂತ್ರ ಆ one five six one five six ಅಲ್ಲಿ ಒನ್ ಫೈವ್ ನೈನ್ ಅಲ್ಲಿ ಇರುವಂತ ಒಂದು ಯಂತ್ರ, ಅದು ಲಕ್ಷ್ಮೀ ಕುಬೇರ ಮಹಾಯಂತ್ರ ಅದು.
ಓಕೆ
ಆ ಯಂತ್ರವನ್ನ ಯಾರೇ ತಗೊಂಡು ಆ numerology ಪ್ರಕಾರವಾಗಿ ಆ ಡೇಟಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ವಿಶೇಷವಾದಂಥ ಶಕ್ತಿ, ಶಕ್ತಿ ಸಾಮರ್ಥ್ಯಗಳಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಆ ನಂಬರಲ್ಲಿ ಯಾರು ಹುಟ್ಟಿರ್ತಾರೋ ಅಥವಾ ಆ ನಂಬರ್ಗೆ ತಕ್ಕನಾದಂಥ ಒಂದು ಹೆಸರು ಕರೆಕ್ಟಾಗಿ ಸಜೆಸ್ಟ್, ನಾವು ತುಂಬಾ ಜನಕ್ಕೆ ಹೆಸರು ಹೇಳ್ಕೊಟ್ಟಿದ್ದೀವಿ, ಇಂಥ ಹೆಸರು ಇಡಿ ಅಂತ.
ಹ್ಮ್ ಹ್ಮ್
ಆಮೇಲೆ ಅದರ ಆಪೋಸಿಟ್ ಇರ್ತಕ್ಕಂಥದ್ದು ಐದನೇ ನಂಬರ್ಗೆ ಯಾವ್ದಾಗಲ್ಲ ಅಂತ ಹೇಳಿದ್ರೆ ಎಂಟನೇ ನಂಬರ್ ಆಗಲ್ಲ, ಒಂದನೇ ನಂಬರ್ಗೆ ಯಾವ ನಂಬರ್ ಆಗಲ್ಲ ಅಂದ್ರೆ ಎರಡನೇ ನಂಬರ್ ಆಗಲ್ಲ, ಒಂದಕ್ಕೆ ಎರಡು ಆಗಲ್ಲ, ಒಂದಕ್ಕೆ ಮೂರು ಆಗಲ್ಲ, ಎರಡು ಮೂರು ಆಪೋಸಿಟ್ ಒಂದನೇ ನಂಬರ್ಗೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಆ ಥರ ಎಲ್ಲ ಇದೆ. numerology ಬಹಳ ವಿಶೇಷ, ತುಂಬಾ ಅದನ್ನು ಕಲಿಬೇಕು.
ಹ್ಮ್.
ಅದನ್ನು ಕಲ್ತ್ರೆ ತುಂಬಾ ಅಂದ್ರೆ ತುಂಬಾನೇ ಏಳಿಗೆ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಇವಾಗ ಹೆಚ್ಚಾಗಿ ಕಲ್ಲರ್ಗಳು ನಾವು ತಗೊಂಡಾಗ, ಕಲರ್ಸ್ ತಗೊಂಡಾಗ ಇವತ್ತು ನೋಡಿ ನಾವು ಶನಿವಾರ ಕಪ್ಪು ಕಲರ್ ಹಾಕೊಂಡಿದೀವಿ.
ಕಲರ್ಸ್ ಹ್ಮ್. ಹ್ಮ್ ಹ್ಮ್
ಇದು ಏನಕ್ಕೆ ಅಂದ್ರೆ ನಾಳೆ ಅಮಾವಾಸ್ಯೆ, ಇವತ್ತು ಸಂಜೆಯಿಂದ ಶುರು ಆಗುತ್ತೆ.
ಹ್ಮ್ ಹ್ಮ್
ಈ ಕಪ್ಪು ವರ್ಣ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಕಾಳಿಯ ಆರಾಧನೆ ಯಾರು ಮಾಡ್ತಾರೆ, ಕಾಳಿಯ ಅನುಷ್ಠಾನ ಯಾರು ಮಾಡ್ತಾರೆ, ಆ ಅಷ್ಟಭೈರವ ಸಿದ್ಧಿ ಸಾಧನೆಗಳು ಯಾರು ಮಾಡ್ತಾರೆ, ಅವರು ಕಪ್ಪನ್ನ ಧರಿಸ್ಕೊಂಡ್ರೆ ಬೇಗ ಆ ಶಕ್ತಿ ದೇವತೆಗಳು ಒಲಿಯುತ್ತೆ ಅಂತ, ಆಕರ್ಷಣೆ ಆಗುತ್ತೆ ಅಂತ.
ಹ್ಮ್ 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 ಓಕೆ ಆಕರ್ಷಣೆ ಆ ಥರ
ಇದ್ರ ಜೊತೆಗೆ ಏಳನೇ ನಂಬರಲ್ಲಿ ಯಾರು ಹುಟ್ಟಿರ್ತಾರೆ, ಐದನೇ ನಂಬರ್ ಯಾರು ಹುಟ್ಟಿರ್ತಾರೆ, ಅವ್ರ ಕಪ್ಪನ್ನ ಜಾಸ್ತಿ ಧರಿಸ್ಬೇಕು.
ಹ್ಮ್ ಹ್ಮ್ ಹೌದಾ?
ಜಾಸ್ತಿ ಧರಿಸ್ಬೇಕು.
ಓಕೆ
ಅಲ್ಲಿ ಏನಾಗುತ್ತೆ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಒಂದು ಎನರ್ಜಿ ಏನಿದೆ ಅದು ಡಬಲ್ ಆಗುತ್ತೆ.
ಹ್ಮ್ ಹ್ಮ್
ಆ ಶಕ್ತಿ, ಆ ಕಲರಲ್ಲಿ ಇರುವಂತ ಶಕ್ತಿ ಅದು ಅದು ಪ್ಲಾನೆಟ್ನ ಹೇಳ್ಕೊಳ್ಳುತ್ತೆ, ಆ ಎನರ್ಜಿ ಹೇಳ್ಕೊಳ್ಳುತ್ತೆ, ಅಂತ ಕಲರ್, ಅಂತ ಶಕ್ತಿ.
ಹ್ಮ್ ಹ್ಮ್
ಹಾಗಾಗಿ ನಾವು ತುಮ್ ನಮ್ಮ ಕಚೇರಿಗೆ ಯಾರು ಬರ್ತಾರೆ ಅವ್ರಿಗೆ ಪ್ರತಿಯೊಂದು ಸಜೆಸ್ಟ್ ಮಾಡ್ತೀವಿ. ಕಲ್ಲರಿಂದ ಹಿಡಿದು ನಂಬರಿಂದ ಹಿಡಿದು ಇದೇ ತರ ಇದೇ ದಾರಿಗೆ ಹೋಗು.
ಹ್ಮ್
ಸೊ ತುಂಬಾ ಜನ ನಮ್ಮನ್ನ ಸಂಪರ್ಕ ಮಾಡೋದೇ ಈ ಕಾರಣಕ್ಕೆ.
ಓಕೆ
ಈ ತರ ಯಾವ ನಂಬರ್ ಒಳ್ಳೇದು ನಮ್ಗೆ, ಯಾವ್ದಿದು, ಒಂದ್ ಕಾರ್ ತಗೋಬೇಕು ಅಂತ ಇದ್ದೀವಿ, ಈ ತರ ಎಲ್ಲದಕ್ಕೂ ನಮ್ಮನ್ನ ಕೇಳ್ತಾರೆ. ಸೊ ಯಾಕೆ ಅಂತ ಹೇಳಿದ್ರೆ ಅವರು ಅದೇ ದಾರಿಲಿ ಹೋದ್ರೆ ಸೇಫ್. ಇದೇ ತರ ವಿರೋಧ ಒಬ್ರು ಮಾಡಿದ್ರು, ನಾವ್ ಯಾಕೆ ಆ ಕಲರ್ ಆ ನಂಬರ್ ಕಾರ್ ತಗೋಬೇಕು, ಗುರುಗಳು ಹೇಳಿದ್ದು ಇದು ತಗೊಳ್ಳೋಣ.
ಹ್ಮ್
ಅವರು ಆ ನಂಬರ್ ನನ್ ನಾವ್ ಹೇಳಿದ್ಕಿಂತ ಆಪೋಸಿಟ್ ಆಗಿ ಒಂದು ನಂಬರ್ ಅವರು ಸಜೆಸ್ಟ್ ಮಾಡ್ಕೊಂಡು ತಗೊಂಡ್ರು, ಅವ್ರಿಗೆ ಇಷ್ಟ ಆಗಿರುವಂಥದ್ದು. ನಾವು ಬೇಡ ಅಂತ ಹೇಳಿದ್ವಿ.
ಹ್ಮ್
ಗಣೇಶನ ದೇವಸ್ಥಾನದಲ್ಲಿ, ಚಾಮರಾಜಪೇಟೆ ಗಣೇಶನ ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಪೂಜೆ ಆಯ್ತು.
ಹ್ಮ್ ಓಕೆ
ಪೂಜೆ ಆಗಿದ್ದು ಒಂದಷ್ಟು ದೂರ ಹೋಗಿದ್ದಾರೆ, ರಾತ್ರಿ ಎಂಟು ಗಂಟೆಗೆ ಪೂಜೆ ಆಯ್ತು, ಒಂದಷ್ಟು ದೂರ ಹೋಗಿದ್ದಾರೆ.
ಹ್ಮ್
ಏನಾಯ್ತು ಅಂತ ಗೊತ್ತಿಲ್ಲ. ಮತ್ತೆ ಬಂದು ಆ ಗಣೇಶನ ದೇವಸ್ಥಾನ ಮುಂದೆ ಒಂದು ಕಲ್ಲಿದೆ, ಕಲ್ಲು ಹೊಡೆದು ಕಲ್ಲು ಹೊಡೆದು ಆಕ್ಸಿಡೆಂಟ್ ಅದು.
ಅಯ್ಯೋ ಹಾಂ, ಹೊಸ ಗಾಡಿ,
ಹೊಸ ಗಾಡಿ. ಅದು ಏನಾಯ್ತು ಏನು ಅನ್ನೋದು ವಿಚಿತ್ರ. ಅದು ಒಂಥರ ಜನ ಎಲ್ಲ ಸೇರಿದ್ರು, ಏನಾಯ್ತು ಅಂದ್ರೆ ಅವನಿಗೂ ಗೊತ್ತಿಲ್ಲ, ಏನೋ ಅನ್ಕಂಟ್ರೋಲ್ ಆಗೋಯ್ತು, ತಗೊಂಡೋಗಿ ಹೊಡೆದ್ಬಿಟ್ಟೆ ನಾನು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಥರ ಸಮಸ್ಯೆಗಳು ಹೆಚ್ಚಾಗಿ ಕಾಣುವಂಥದ್ದು ನಂಬರ್ಗಳಿಂದಾನೆ.
ಹ್ಮ್
ನಮಗೆ ಗೊತ್ತಿಲ್ಲದೇನೆ ಕೆಲವೊಂದು ಜನ ನಮ್ಮ ಹತ್ರ ಹೇಳ್ತಾರೆ, ಅಯ್ಯೋ ಈ ಥರ ಆಕ್ಸಿಡೆಂಟ್ ಆಗೋಯ್ತು ಗುರುಗಳೇ, ಈ ಥರ ತೊಂದರೆ ಆಯಿತು.
ಹ್ಮ್
ಇದು ನೀವು ರಸ್ತೆಯನ್ನು ಅಬ್ಸರ್ವ್ ಮಾಡುವಂಥದ್ದು ಇರುತ್ತೆ. ಒಂದು ಒಬ್ಬ ಡ್ರೈವರ್ ಒಬ್ಬ ಯಾರಾದ್ರೂ ಒಂದು ಗಾಡಿ ಓಡಿಸ್ತಾ ಇದ್ರೆ ತುಂಬಾ ಹೊತ್ತು ಒಂದೇ ಕಡೆ ನೋಡ್ತಾ ಇರಬಾರ್ದು, ರಸ್ತೆನೇ ನೋಡ್ತಾ ಇದ್ರೆ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಆ ರಸ್ತೆನೇ ನಮ್ಮನ್ನ ಹೇಳ್ಕೊಳ್ಳುತ್ತೆ, ಆ ಶಕ್ತಿ ಅದು.
ಇಲ್ಯೂಷನ್ ತರ ಮೈಂಡ್ ಸ್ವಲ್ಪ ಇದಾಗುತ್ತೆ.
ಹಾ, ಸ್ಟ್ರಗಲ್ ಸ್ಟ್ರಕ್ ಆಗುತ್ತೆ ಅಲ್ಲಿ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಹಿಂದೆ ಮುಂದೆ ಅಕ್ಕಪಕ್ಕ ಏನ್ ಬರ್ತಾ ಇದೆ, ಯಾವ ಗಾಡಿ ಬರ್ತಾ ಇದೆ ಗೊತ್ತಾಗಲ್ಲ. ಅದೇ ತರ ನಂಬರ್ಗಳನ್ನು ಒಂದೇ ಒಂದು ವ್ಯಕ್ತಿ ಒಂದು ಏನಾದ್ರು ಡ್ರೈವ್ ಮಾಡ್ತಾ ಇದ್ರೆ ನಾಲ್ಕು ನಂಬರ್ ಮುಂದೆ ಹೋಗ್ತಾ ಇರೋಂಥದ್ದೇ ನೋಡ್ತಾ ಇರ್ತಾನೆ, ಅದೇ ನಂಬರ್ ಪ್ಲೇಟು ಆ ನಂಬರ್ನೇ ನೋಡ್ತಾ ಇರ್ತಾನೆ.
ಹ್ಮ್ ಹ್ಮ್.
ಅಥವಾ ಅದು ನಂಬರ್ ಕೆಣಕತ್ತೆ ಆ ಮನುಷ್ಯನ, ನನ್ನ ನೋಡು ನನ್ನ ನೋಡು ಅಂತ. ಸೊ ಅದು ಅದರಲ್ಲಿರುವಂತ ಕೆಟ್ಟ ಶಕ್ತಿ ಅದು, ನೆಗೆಟಿವ್ ಶಕ್ತಿ ಅದು.
ಹ್ಮ್
ನಾಲ್ಕನೇ ನಂಬರ್ ಜಾಸ್ತಿಯಾಗಿ ಅಟ್ರಾಕ್ಟ್ ಮಾಡುತ್ತೆ, ಅದನ್ನೇ ನೋಡ್ತಾ ಇದ್ರೆ ಮುಗೀತು.
ಹ್ಮ್ ಹ್ಮ್
ಒಂದು ಅದು ರಿಪೇರಿ ಆಗುತ್ತೆ ಅಥವಾ ಏನಾದ್ರೂ ಹೆಚ್ಚು ಕಮ್ಮಿ ಆಗುತ್ತೆ. ಹೆಚ್ಚಾಗಿ ಆಕ್ಸಿಡೆಂಟ್ಗಳು ಆಗೋದು ಈ ಪಾಪ ಯಾತ್ರಾರ್ಥಿಗಳು ಆಮೇಲೆ ದೇವ್ರ ಮೇಲೆ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಈ ದೇವ ಈ ತರ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲ ಈ ತರ ಆಯ್ತು ಅಂತ. ಅಲ್ಲ, ನಮ್ಮ ಕರ್ಮ, ನಮ್ಮ ಒಂದು ಗ್ರಹಚಾರ, ನಮಗೆ ಆಗದೆ ಇರುವಂತ ನಂಬರ್ಗಳು ಅದು ಮಾಡುವಂತ ಆಕ್ಸಿಡೆಂಟ್ಗಳು ಇವೆಲ್ಲ.
ಹ್ಮ್ ಸೊ ಇದು ನಡೆಯುತ್ತೆ ಹಿಂಗೂನು.
ವಿಪರೀತ ನಡೆಯುತ್ತೆ, ಇದು ತುಂಬಾ ನಡೀತಾ ಇದೆ, ನಡೀತಾ ಇರುತ್ತೆ, ಇದು ಮುಂದೆ ನಡೆಯುತ್ತೆ.
ಹ್ಮ್
ಹಾಗಾಗಿ ಎಚ್ಚರಿಕೆ ಗಂಟೆ ನಾವು ಹೇಳುವಂಥದ್ದು ಏನಂದ್ರೆ, ಈ ನಂಬರ್ಗಳಿಂದ ಸ್ವಲ್ಪ ದೂರ ಇರಿ.
ಹ್ಮ್ ಹ್ಮ್
ಆದಷ್ಟು ಏನ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ವಿಶೇಷ ಆ ನಂಬರ್ಗಳ ಒಂದು ಯಂತ್ರ ನಾವೇನ್ ಹೇಳಿದ್ವಿ, ಲಕ್ಷ್ಮೀ ಕುಬೇರ ಆ ನಂಬರ್ ಯಂತ್ರ ಇದೆಯಲ್ಲ, ಆ ಯಂತ್ರವನ್ನ ಕಾರಲ್ಲಿ ಇಟ್ಕೊಳ್ಳೋದು, ಅಥವಾ ನೀವು ನಿಮ್ಮ ಕಚೇರಿಯಲ್ಲಿ ಇಟ್ಕೊಳ್ಳೋದು, ಅಥವಾ ನಿಮ್ಮ ಪರ್ಸಲ್ ಬೇಕಾದ್ರೂ ಇಟ್ಕೋಬಹುದು ಚಿಕ್ಕದಾಗಿ.
ಹ್ಮ್. ಹ್ಞೂ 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 ಹ್ಞೂ
ಆ ಥರ ಯಂತ್ರಗಳನ್ನ ಇಟ್ ಇಟ್ಕೊಳ್ಳೋದ್ರಿಂದ ನೀವು ಅದನ್ನ ನೋಡಿದ ಕೂಡಲೇ ಕೆಲವು ಶಕ್ತಿಯುತವಾದಂಥ ಮಂತ್ರ ಇದೆ, ಬೀಜಾಕ್ಷರ ಮಂತ್ರ, ನಾಲ್ಕೇ ಮಂತ್ರ, ಅದನ್ನ ನಾವು ತಿಳಿಸಿರ್ತೀವಿ.
ಹ್ಞೂ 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 ಹ್ಞೂ
ಅದನ್ನ ಇಪ್ಪತ್ತೊಂದು ಸಲ ಹೇಳಿದ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಯಾವುದೋ ರಸ್ತೆಯಲ್ಲಿ ಹೋಗ್ತಾ ಇರ್ತೀರಾ, ನಾಲ್ಕನೇ ನಂಬರ್ ಅಟ್ರಾಕ್ಟ್ ಮಾಡುತ್ತೆ ಅಂತ ಹೇಳಿದ್ವಿ.
ಹ್ಞೂ
ಆ ನಂಬರ್ ನೋಡಿದಾಗ ಈ ಮಂತ್ರವನ್ನ ನಾವು ಹೇಳಿರುವಂಥದ್ದು ಹೇಳ್ಬೇಕು, ಇಪ್ಪತ್ತೊಂದು ಸಲ ಹೇಳ್ಬೇಕು.
ಓಕೆ ಓಕೆ
ಅದನ್ನ ನಾವು ತಿಳಿಸ್ತೀವಿ ಯಾವ ಮಂತ್ರ ಅಂತ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಹೇಳ್ಕೊಟ್ರೆ ಸಾಕು, ಅವ್ರು ಚೇಂಜ್ ಆಗ್ತಾರೆ ಮೂಡು. ಆ ಮ ಆ ನಂಬರೇ ನೋಡಲ್ಲ ಮತ್ತೆ.
ಓಕೆ, ಪರ್ಮನೆಂಟಾಗಿ ಅದು ಕ್ಲಿಯರ್ ಆಯಿತು, ಓಕೆ.
ಕ್ಲಿಯರ್ ಆಯ್ತು. ಆ ಥರ ಒಂದು ಶಕ್ತಿ ಇದೆ ಇದರಲ್ಲೆಲ್ಲ, ಗ್ರಹಗಳ ಶಕ್ತಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಇದು ಇರೋ ಅಂತ ರಿಯಾಲಿಟಿ ಇದು.
ಹ್ಞೂ
ಇದು ಯಾವುದು ಯಾರೋ ತಿಳಿಸಿರುವಂಥದ್ದಲ್ಲ, ಇದು ವಿತ್ ಪ್ರೂಫ್ ಇರೋ ಅಂತ ಗ್ರಂಥ ಇದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ numerology ಅನ್ನೋಂಥದ್ದು ಇದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ.
ಹ್ಞೂ ಹ್ಞೂ
ಇದನ್ನ ನಾವು ಅಳ ಅಳವಡಿಸ್ಕೊಂಡ್ರೆ ಅಷ್ಟೇ ಬೆಳಿತೀವಿ, ಇದನ್ನ ನಾವೇನಾದ್ರೂ ತಿರಸ್ಕಾರ ಮಾಡಿದ್ರೆ ಅಷ್ಟೇ ಕೆಳಗಡೆ ಬೀಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದರಲ್ಲಿ ನಾವು ಹುಷಾರಾಗಿರ್ಬೇಕು ಅಂತ ಪ್ರತಿಯೊಂದಕ್ಕೂ ನಾವು ನಂಬರ್ ನೋಡಬೇಕು.
ಸೂಪರ್ ಸೂಪರ್. ಹ್ಞೂ
ಈಗ ಒಂದು ಏನಾದರೂ ಸೈಟ್ ತಗೊಂಡ್ರೆ ಆ ಸೈಟಲ್ಲಿ ನಾವು ಜಾಸ್ತಿ ದಿನ ಇರೋದೇ ಇಲ್ಲ, ಅದನ್ನ ಮಾರ್ಬಿಡ್ತೀವಿ, ನಮ್ಗಾಗಲ್ಲ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಂಬರ್ ಐದನೇ ನಂಬರ್ ಇರುವಂಥ ಸೈಟ್ ತಗೋಬೇಕು ಅನ್ನೋದು.
ಹ್ಞೂ ಹ್ಞೂ
ಎಂಟನೇ ನಂಬರ್ ತಗೊಂಡ್ರೆ ಈ ಥರನೇ ನಮಗೆ ಬೇಡ ಅನ್ಸ್ಬಿಡುತ್ತೆ, ಅಲ್ಲಿಂದ ಸಾಲ ಮಾಡ್ಕೊಂಡು ಆ ಸೈಟ್ ಮಾರಿ ಸಾಲ ತೀರಿಸ್ತಾರೆ.
ಹ್ಞೂ
ಆ ಥರ ಎಲ್ಲ ಇದೆ.
ಹ್ಞೂ
ಹಾಗಾಗಿ ಎಚ್ಚರಿಕೆಯಿಂದ ನಿಮಗೆ ಆಗುವಂಥ ನಂಬರ್ಗಳು ಏನಿದೆ, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ಗೆ ಯಾವ ನಂಬರ್ ಆಗುತ್ತೆ ಅಂತ ನಮ್ಮಲ್ಲಿ ಕೇಳಿದಾಗ ನಾವು ತಿಳಿಸ್ತೀವಿ, ಇಂಥ ನಂಬರ್ ತಗೊಳ್ಳಿ, ಇಂಥ ಮಂತ್ರಗಳನ್ನು ಹೇಳಿ, ಇದರಿಂದ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ನಾವು ತಿಳಿಸ್ತೀವಿ.
ಹ್ಞೂ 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 ಹ್ಞೂ
ಆ ನೀವು ಆ ಪ್ರಕಾರ ಹೋದಾಗ ನೀವು ಜೀವನದಲ್ಲಿ sucsess ನಿಮ್ಗೆ ಸಿಗುತ್ತೆ.
ಸೊ ಬೈ ಚಾನ್ಸ್ ಅವ್ರು ಹುಟ್ಟಿರೋದೇ ರಾಂಗ್ ನಂಬರಲ್ಲಿ ಹುಟ್ಟವ್ರೆ, ರಾಂಗ್ ಡೇಟ್ ಆಫ್ ಬರ್ತ್ ಹುಟ್ಟವ್ರೆ ಅಂತ ಇಟ್ಕೊಳ್ಳೋ.
ಆ ಆ
ನಿಮ್ಮ ಪ್ರಕಾರ the best ಅಂದರೆ ಇದರಲ್ಲಿ ಇಷ್ಟು ಕೆಟ್ಟದ್ದನ್ನು ಯಾವುದು ನಂಬರೇ ಇಲ್ಲ ಅನ್ನೋ ಥರ ಒಂದು ನಂಬರ್ ನೀವು ಹೇಳಿದ್ರೆ ಅದೇ ನಂಬರಲ್ಲೇ ಅವ್ರು ಹುಟ್ಬಿಟ್ಟಿರ್ತಾರೆ.
ಹ್ಮ್
ಸೊ ಅವ್ರ ಜೀವನ ಬತ್ತೆ ಹೆಂಗೆ ಸರಿ ಮಾಡೋಕ್ಕೆ ಸಾಧ್ಯ?
ಒಳ್ಳೆ ಕ್ವಶನ್, ಒಳ್ಳೆ ಕ್ವಶನ್, ಟಾಪ್ ಕ್ವಶನ್ ಇದು.
ಹಾಂ
ಇದು ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲೇದಾಗಿ ಅವರ ಹೆಸರ ಅಕ್ಕಪಕ್ಕ ಒಂದು ವರ್ಡ್ ಲೆಟರ್ ಕೊಟ್ಟಿರ್ತೀವಿ.
ಹ್ಞೂ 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 ಓಕೆ.
ಈಗ ಆ ಲೆಟರ್ ಪಕ್ಕದಲ್ಲಿ ಹಾಕೊಂಡ್ರೆ ಸಾಕು, ಜೊತೆಗೆ ಹಾಕೊಂಡ್ಬಿಟ್ರೆ ಏನು ಹೆಚ್ಚು ಕಮ್ಮಿ ಆಗಲ್ಲ.
ಹ್ಞೂ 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 ಯಾವ ಥರ? ಹ್ಞೂ
ಈಗ ಹ್ಮ್ ಒಂದು ಹೆಸರು, ಯಾವ್ದಾದ್ರು ಹೆಸರು ಹೇಳಿ ನೀವು.
ನಮ್ಮ ಹೆಸರೇ ಬಳಸಿ, ಬೇರೆಯವ್ರ ಹೆಸರೇ.
ಅರ್ ಅರವಿಂದ್ ಅಲ್ವಾ?
ಹಾಂ ಹಾಂ
ಅರವಿಂದ್ ಅಕ್ಕಪಕ್ಕ ಅರವಿಂದನ್ ಎನ್ ಹಾಕೊಂಡ್ರೆ ಸಾಕು, ನೀವು sucsess ಆಗ್ಬಿಡ್ತೀರಾ.
ಹ್ಞೂ ಹ್ಞೂ ಓಕೆ. ಡೇಟ್ ಆಫ್ ಬರ್ತ್ ರಾಂಗ್ ಇದ್ದರೂ ಹೆಸರಲ್ಲಿ ಚೇಂಜ್ ಮಾಡ್ಕೋಬೋದು.
ಏನೇ ಇರಲಿ, ನೀವು ಒಂದು ಅಕ್ಷರದಲ್ಲಿ ಅಷ್ಟು ಶಕ್ತಿ ಇದೆ.
ಓಕೆ.
ಅಲ್ಲಿ ನಿಮಗೆ ಇವಾಗ ನಿಮ್ದು ಒಟ್ಟು ಐದು ಅಕ್ಷರಗಳಿದ್ರೆ ನಿಮ್ದು ಆರು ಅಕ್ಷರ ಆಗತ್ತೆ.
ಹ್ಞೂ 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 ಓಕೆ.
ಪೂರ್ತಿ ಜೀವನನೇ ಚೇಂಜ್ ಅಲ್ಲಿಗೆ ಸಪೋರ್ಟ್ ಆಗತ್ತೆ ಆ ಥರ.
ಸೊ ಇದು ಸಪೋರ್ಟ್ ಆಗುತ್ತೆ, ಹ್ಞೂ.
ಆಮೇಲೆ ನೀವು ಇನ್ನೊಂದೇನೋ ಕೇಳಿದ್ರಿ, ಇದಲ್ವಾ ನಂಬರ್ ಅಲ್ವಾ,
ಅದೇ ಹುಟ್ಟಿದ ಡೇಟ ಡೇಟಲ್ಲಿ ಇವಾಗ ಏಳು ಅನ್ನೋದು ಚೆನ್ನಾಗಿಲ್ಲ ಅಂದರೆ ಹಾಂ ಆ ರಾಂಗ್ ಡೇಟ್.
ರಾಂಗ್ ಡೇಟಲ್ಲಿ ಹುಟ್ಟಿದ್ರೆ ಹೆಂಗೆ ಅಂತ.
ಹೌದು.
ಅದಕ್ಕೆ ಒಂದು ಲಕ್ಕಿ ನಂಬರ್ ಕೊಟ್ಟಿರ್ತೀವಿ.
ಹಾಂ.
ಆ ಲಕ್ಕಿ ನಂಬರ್ ಪ್ರಕಾರವಾಗಿ ಎಲ್ಲ ಕೆಲಸ ಮಾಡಬೇಕು, ಪ್ರತಿಯೊಂದು ಮಾಡಬೇಕು.
ಹ್ಞೂ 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 ಹ್ಞೂ
ಮೊಬೈಲ್ ನಂಬರಿಂದ ಹಿಡಿದು ಪ್ರತಿಯೊಂದು ಆ ನಂಬರಲ್ಲೇ ಇರ್ಬೇಕು ಇವರು,
ಇದು ರಾಂಗ್ ಇದ್ದರೆ ಇಲ್ಲಿ ಯಾವುದೋ ರೈಟ್ ಮಾಡ್ಕೊಬೇಕು ನಾವು.
ರೈಟ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಏನು ಮೈನಸ್ ಇರುತ್ತೆ ಪ್ಲಸ್ ಮಾಡ್ಕೊಳ್ಳೋದು.
ಸೊ ಈ ಥರ.
ಎರಡು ಒಂದು ಮಾಡಿದೆ ಅಂದರೆ ಈಕ್ವಲ್ ಆಯಿತು.
ಹ್ಞೂ ಹ್ಞೂ
ಈಗ ನಾವು ಈ ವಾಸ್ತು ಸರಿ ಇಲ್ಲ ಅಂದ್ಬಿಟ್ಟು ಗೋಡೆ ಹೊಡೆದಾಕಿ ಅಂತ ಹೇಳಲ್ಲ, ಅದಕ್ಕೆ ಆಲ್ಟರ್ನೇಟ್ ಏನಾದರೂ ಒಂದಿರುತ್ತೆ, ಅದನ್ನ ಸರಿ ಮಾಡ್ಕೊಳ್ಳೋಂಥದ್ದಿದೆ, ಅದನ್ನ ಸರಿ ಮಾಡ್ಕೊಂಡ್ರೆ ಆಯ್ತು.
ಹಾಂ. ಹ್ಞೂ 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 ಹ್ಞೂ
ಆ ಥರ ನಾವೇ ಚೇಂಜ್ ಮಾಡ್ಕೊಳ್ಳೋದು ತುಂಬಾ ದೊಡ್ಡ ಮಟ್ಟದಲ್ಲಿ ಹೋಗುವಂಥದ್ದೇನಿಲ್ಲ, ಇರೋದ್ರಲ್ಲೇ ಜೀವನ ಸರಿ ಮಾಡ್ಕೊಳ್ಳೋದು ಉಪಾಯ ಇದು.
ಹ್ಞೂ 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 Super super. ಯಾಕಂದರೆ ನೀವು ಹೇಳಿದ ಪ್ರಕಾರ ಕೆಲವರು ಯಾರಾದರೂ ರಾಂಗ್ ಡೇಟಲ್ಲಿ ಹುಟ್ಟಿದರೆ ಯಾರಾದರೂ ಜ್ಯೋತಿಷ್ಯ ನೋಡಿಬಿಟ್ಟು ನೀನು ರಾಂಗ್ ಡೇಟಲ್ಲಿ ಹುಟ್ಬಿಟ್ಟಿದ್ಯಪ್ಪ, ಜೀವನ ವೇಸ್ಟ್ ನಿಂದು, ಸತ್ತೋಗ್ಬಿಡು ಅನ್ನೋ ಥರ ಆಗಿಬಿಟ್ರೆ ಕಷ್ಟ.
ಹಾ ಬೆಸ್ಟ್. ಆ ಆ ಥರ ತುಂಬಾ ಜನ ಹೇಳಿದ್ದಾರೆ.
ಯಾಕಂದರೆ ಮತ್ತೆ ರೈಟ್ ಡೇಟಲ್ಲಿ ಹುಟ್ಟು ಬರ್ತಾರೋ ಇಲ್ಲ ಗ್ಯಾರಂಟಿ ಇಲ್ಲ.
ಹ್ಮ್ ಹೌದು
ಕೆಲವರೇನೋ ಅದೃಷ್ಟ ಹುಟ್ಟಿರ್ತಾರೆ, ಒಳ್ಳೆ ಡೇಟ್ ಆಫ್ ಬರ್ತ್ಗಳಾಗ್ಬೋದು, ಒಳ್ಳೆ ಇವುಗಳಲ್ಲಿ.
ಸರ್. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಆ ವೈರಲ್ ಮಾಡಕ್ ಬಿಡಲ್ಲ ನಾವು.
ಹ್ಞೂ
ಒಂದು ಹೇಳ್ತೀವಿ, ಒಬ್ರು ಯಾರೋ ಒಬ್ಬ ಪುಣ್ಯಾತ್ಮ ಹೇಳ್ದ, ಕೇಶವ ಅಂತ ನಿನ್ನ ಹೆಸರು, ಆ ನಿನಗೆ ಇದೇ ಇಲ್ಲ, ಕೇ ಶವ ಅಂದ್ರೆ ಶವ, ಸತ್ತೋಗಿದ್ಯಾ ಅಂತ, ಆ, ನೀನು ಬೇಗ ಹೊಟ್ಟೋಗ್ಬಿಡ್ತೀಯ ಹಾಗೆ ಹೀಗೆ ಅಂತ ಯಾವುದೋ ಒಬ್ಬ ಮುಟ್ಟಾಳ ಹೇಳ್ತಾನೆ.
ಹ್ಞೂ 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 ಹಾಂ, ಹೌದು ಹೌದು ಹೌದು. ಹ್ಞೂ
ಹ್ಮ್ ವೇಷ ಹಾಕೊಂಡು ಒಬ್ಬ ಮುಟ್ಟಾಳ ಹೇಳ್ತಾನೆ.
ಹ್ಞೂ
ಆದ್ರೆ ಕೇಶವ ಅನ್ನುವಂಥದ್ದು ಟಾಪ್, ಅದು number 1, ಅದು ದೇವ್ರ ಹೆಸರು ಮಹಾವಿಷ್ಣು.
ದೇವರೇ ಐತಲ್ಲ, ದೇವರೇ ಇದೆಯಲ್ಲ ಹೆಸರಲ್ಲಿ. ಹ್ಞೂ ಹ್ಞೂ
ಆ ವಿಷ್ಣುವಿನ ಹೆಸರು ಇಟ್ಕೊಳ್ಳೋದೇ ಪುಣ್ಯ, ಪೂರ್ವ ಜನ್ಮ ಪುಣ್ಯ ಅದು.
ಬಟ್ ಹ್ಞೂ
ಹಾಗಾಗಿ ಅದು ಈ ಥರದ್ದೆಲ್ಲ ತುಂಬಾ ಅಜ್ಞಾನಿಗಳು ಹೇಳ್ಕೊಟ್ಟು ಇವ್ರ ಜೀವನನೇ ನರಕ ಮಾಡ್ಬಿಡ್ತಾರೆ.
ಆ ಹೆಸರಲ್ಲಿ ಶವ ಅಂತ ಬಂದಿದ್ದು ಬರೀ ಕನ್ನಡದಲ್ಲಿ ಶವ ಅಂತ ಕರೆದಾಗ ಈ ಮೀನಿಂಗ್ ಇರುತ್ತೆ, ಬಂದು ಡೆಡ್ ಬಾಡಿ ಅಂತ. ಬಟ್ ಬೇರೆ ಬೇರೆ ಭಾಷೆಯಲ್ಲಿ ಶವ, ಕೇಶವ ಅನ್ನೋದಕ್ಕೆ ಈ ಥರ ಬಾಡಿ ಅನ್ನೋದು ಫೀಲಿಂಗ್ ಇರೋದಿಲ್ಲ.
ಕೇಶವ ಕೇಶವ ಅಂತ ಹೇಳಿದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ಪುಣ್ಯ ಆತ್ಮ ಅಂತ,
ಹ್ಞೂ ಹ್ಞೂ
ಆತ್ಮ ಶುದ್ಧವಾದಂತ ಆತ್ಮ ನಿಂದು ಅಂತ.
Super super.
ಅಂದ್ರೆ ಅವನು ಪರಮಾತ್ಮನಿಗೆ ಸಮಾನ ಅಂತ ಕೇಶವ ಅನ್ನುವಂಥ ವ್ಯಕ್ತಿ ಹೆಸರು.
ಹ್ಞೂ ಹ್ಞೂ ಬಟ್ ಅದರಲ್ಲೇ ಹಿಂದಿನಲ್ಲಿ ನೋಡಿದ್ರೆ ಕೇಶ ಅಂದರೆ ಕೂದಲು, ಕೂದಲು ರಾಶಿ.
ಜನ ಎಲ್ಲ ತಿಳ್ಕೊಬೇಕಿದನ್ನ. ಕೂದ್ಲು ಅದು ನಾವು ಕನ್ನಡದಲ್ಲಿ ನಾವ್ ಇಟ್ಕೊಂಡಿರೋದು ಅದು.
ಅಲ್ಲ, ನಮಗೆ ಭಾಷೆಗಳಲ್ಲಿ ಹೋಗಿ ಹೋಗಿ ನೋಡಿದಾಗ ಒಂದು ಭಾಷೆಯಲ್ಲಿ ಅದು ಶವ ಇದ್ದರೆ ಇನ್ನೊಂದು ಭಾಷೆಯಲ್ಲಿ ಬೇರೆಯೇ ಅರ್ಥ ಬರುತ್ತೆ.
ಹಾ ಹೌದು,
ಮತ್ತು ಇದರಲ್ಲಿ ಒಂದೇ ಭಾಷೆ ಇಟ್ಕೊಂಡು ನಾವು ಜಡ್ಜ್ಮೆಂಟ್ ಮಾಡೋಕ್ಕಾಗಲ್ಲ.
ಇಟ್ಕೊಳಕ್ಕಾಗಲ್ಲ.
ಮೋಸ್ಟ್ಲಿ ಇದರಲ್ಲಿ ರಾಂಗ್ ಇರುತ್ತೆ.
ಆದ್ರೆ ಇರೋವಂಥದ್ದು ಶುದ್ಧ ಆತ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವ ಇದ್ರಲ್ಲಿ ನೋಡಿದ್ರು ಪರಮಾತ್ಮನ ಭಾಷೆಯಿಂದ ನೋಡಿದ್ರೆ ಅದು ಶುದ್ಧ ಆತ್ಮ.
ಹ್ಞೂ
ಬಹಳ ವಿಶೇಷವಾದಂತ ಹೆಸರು. ಆ ಹೆಸರನ್ನ ಇಟ್ಕೊಂಡಿರೋನು ಅದೃಷ್ಟವಂತ. ಅವನು ಅವನು ತುಂಬಾ ಅದೃಷ್ಟ ಮಾಡಿರ್ತಾನೆ. ಅವ್ನು ಫಾರಿನ್ ಟ್ರಿಪ್ ಮಾಡೋದು, ಒಳ್ಳೆ ಹೊರದೇಶದಲ್ಲಿ ಕೆಲಸ ಮಾಡೋದು, ಈ ತರದೆಲ್ಲ ಇರುತ್ತೆ. ಆದ್ರೆ ಅಜ್ಞಾನಿಗಳಿಗೆ ಅದು ಗೊತ್ತಿಲ್ಲ, ಅವ್ರು ಆ ಥರ ಎಲ್ಲ ಹೇಳ್ತಾರೆ.
ಗೊತ್ತಿರೋದಿಲ್ಲ. ತಿಳುವಳಿಕೆ ಅನ್ನೋದು ಎರಡು ಮಲ್ಟಿಪಲ್ ಆಗಿ ಎಲ್ಲ ಲ್ಯಾಂಗ್ವೇಜಲ್ಲಿ ಇಲ್ಲ ಎಲ್ಲ ಟೋಟಲ್ ನೋಡಿದಾಗ ಇದರಲ್ಲಿ ಯಾವುದೋ ಒಂದು ರೈಟ್ ಇರುತ್ತೆ. ಅದನ್ನ ಒಳ್ಳೇದನ್ನಷ್ಟೇ ತಿಳಿಸಿದ್ರೆ ಅದಕ್ಕೆ ಧೈರ್ಯ.
ಸರ್, ಇನ್ನೊಂದು ವಿದ್ಯೆ ಅನ್ನುವಂಥದ್ದು ಇದೆಯಲ್ಲ, ಇದನ್ನ ಆರ್ ಕಾಸು ಮೂರ್ ಕಾಸ್ಗೂ ಅದು ಕಲ್ತಿರ್ತಾರೆ. ಅಂದ್ರೆ ಆ ಒಂದು ಕೆಲವು ದಿನಗಳು ಯಾರ್ದೋ ಒಂದು ಕಾಪಿ ಮಾಡಿಕೊಂಡು ಅದನ್ನೇ ಜನಗಳಿಗೆಲ್ಲ ಬೋಧನೆ ಮಾಡಿ ಅವ್ರು ದಿಕ್ಕು ತಪ್ಪಿಸೋಂಥದ್ದು ಮಾಡ್ತಾರೆ. ಆದ್ರೆ ವಿದ್ಯೆ ಅನ್ನುವಂಥದ್ದು ಡೀಪ್ ಸಮುದ್ರ ಅದು. ನಾನು ಹೇಳೋದು ಆ ಸಮುದ್ರದಲ್ಲಿ ಇಳಿಬೇಕು. ಸೊ ಇವಾಗ ಯಾವ್ದಾದ್ರು ಒಂದು ಮನೆಗೆ ನಮ್ಗೆ ವಾಸ್ತುಗೆ ಅಂತ ಕರ್ಕೊಂಡೋದ್ರೆ ನಾವು ಇಂಚಿಂಚು ಲೆಕ್ಕ ನೋಡ್ತೀವಿ. ಆದ್ರೆ ವಾಸ್ತು ಯಾರಾದ್ರೂ ಒಬ್ರು ಬಂದ್ರೆ, ಸ್ಪೆಷಲಿಸ್ಟ್ ಬಂದ್ರೆ, ಆ ಈ ತರ ಇದೆಯಲ್ಲ, ಆ ಗೋಡೆ ಅಡ್ಡ ಇದೆ, ಅದನ್ನ ತೆಗೆದಾಕ್ಬಿಡ್ಬೇಕು, ಈ ತರ ಹೇಳ್ತಾರೆ. ಅಲ್ಲ, ಪ್ರತಿ ಒಂದು ನೋಡ್ಬೇಕು. ವಾಸ್ತುವಲ್ಲಾಗ್ಲಿ ಅಥವಾ ತಂತ್ರಸಾರದಲ್ಲಿ, ತಂತ್ರವಿದ್ಯೆಯಲ್ಲಿ ಯಾವ್ದಾದ್ರು ನೆಗೆಟಿವ್ ನಡೀತಾ ಇದೆಯಾ, ಆತ್ಮದ ಕಾಟ ಇದೆಯಾ, ಅದನ್ನ ಡೀಪಾಗಿ ಇಳಿಬೇಕು. ಯಕ್ಷಿಣಿ ಪ್ರಶ್ನೆ ಆಗ್ಬೇಕು ಅಥವಾ ಭೈರವ ಪ್ರಶ್ನೆ ಆಗ್ಬೇಕು. ಇದರಲ್ಲೆಲ್ಲ ನಾವು ಡೀಪಾಗಿ ಇಳಿದಾಗ ನಮ್ಗೆ ಅದು ಏನು ಅನ್ನೋದು ಗೊತ್ತಾಗುತ್ತೆ. ಪ್ರತಿ ಒಂದು ವಿದ್ಯೆಯಲ್ಲಿ ಡೀಪಾಗಿ ಯಾವ ಗುರುಗಳು ಇಳಿತಾರೋ ಅವ್ರ ಜೊತೆ ಹೋಗ್ಬೇಕು. ಸುಮ್ಮನೆ ಬಾಯಿಗೆ ಬಂದಂಗೆ ಹೇಳೋಂಥವ್ರು ಅವ್ರು ನಂಬೇಡಿ ಅಂತ ನಾವು ಹೇಳೋದು. ಬಹಳ ಇದೆ.
sucsess ನಂಬರ್ಗಳು ಜೀವನನ ಬದಲಾಯಿಸ್ತವೆ ನಿಮ್ಮ ಪ್ರಕಾರ, numerology ಪ್ರಕಾರ.
numerology ಪ್ರಕಾರ, ಸಂಖ್ಯಾಶಾಸ್ತ್ರ.
ಸೊ ವೀಕ್ಷಕರೇ, ಯಾಕಂದರೆ ಪ್ರತಿಯೊಬ್ಬರು ಒಂದೊಂದು ನಂಬರ್ನ ಇಷ್ಟಪಡ್ತಾರೆ, ಅದೇ ನಂಬರ್ಗಳನ್ನೇ ಎಲ್ಲ ಕಡೆ ಚೂಸ್ ಮಾಡ್ತಾರೆ. ಕೆಲವೊಂದು ಈ ನಂಬರ್ ನನಗಿಷ್ಟ ಅಂತ, ಕೆಲವರು ಅದೇ ಥರ ಬಟ್ಟೆ ಹಾಕೋ ಬಟ್ಟೆ ಕಲರ್ ನಮ್ಗೆ ಇದೇ ಕಲರ್ ಬೇಕು ಅಂತ ಚಾಯ್ಸ್ ಮಾಡಿ ಅದೇ ಕಲರ್ ಬಟ್ಟೆ ಆಗ್ಬೋದು, ಇಲ್ಲ ಕಾರ್ ಆಗ್ಬೋದು, ಬೈಕ್ ಆಗ್ಬೋದು. ಸೊ ಅದನ್ನೇ ಬಳಸೋದು, ಯಾಕಂದರೆ ಅವ್ರು sucsess ಅದನ್ನು ನೋಡಿರ್ತಾರೆ, ಆ ಒಂದು ತಲೆನಲ್ಲಿ ಅದು ಕೂತಿರುತ್ತೆ. ಹಾಗಾಗಿ ಸೊ ಇದರಲ್ಲಿ ಸತ್ಯನೂ ಇದೆ, ಕೆಲಸ ಕೆಲವರಿಗೆ ಇದು ವರ್ಕ್ ಆಗೈತೆ, ಹಾಗಾಗಿ ಅದನ್ನು ಬಿಟ್ಕೊಡಲ್ಲ ಅವರು, ಅದನ್ನು ಫಾಲೋ ಮಾಡ್ತಾರೆ. ಸೊ nagaraj bhat ರು ಹೇಳ್ತಾ ಇರೋದು, ನಂಬರ್ಗಳು ಬಂದು ಮನುಷ್ಯನಿಗೆ ತುಂಬಾ ಸಪೋರ್ಟ್ ಆಗ್ತವೆ. ಕೆಲವೊಂದು ರಾಂಗ್ ನಂಬರ್ಗಳು ಕೂಡ ರೈಟ್ ನಂಬರ್ ಮಾಡ್ಕೊಳ್ಳೋಕೆ ಅದರಲ್ಲಿ ಸ್ವಲ್ಪ ಆಲ್ಟರ್ನೇಟಿವ್ ಮಾಡಿದ್ರೆ ಸೊ ಅದು ಕೂಡ sucsess ತಂದು ಕೊಡುತ್ತೆ ಅನ್ನೋದನ್ನು ಅವ್ರು ವಿಚಾರ ಹೇಳವ್ರೆ. ಹಂಗಾಗಿ ಎಲ್ಲವೂ ಇಲ್ಲಿ ನಾವು ಯಾವುದೋ ಬೇರೆ ನಂಬರಲ್ಲಿ ಇದ್ದೀವಿ, ಇಲ್ಲ ರಾಂಗ್ ನಂಬರಲ್ಲಿ ನಾವು ಹುಟ್ಬಿಟ್ಟಿದ್ದೀವಿ ಅಂತ ನಾವು ಭಯ ಪಡೋಂಗಿಲ್ಲ, ಅದಕ್ಕೂ ಸಜೆಷನ್ ಇರುತ್ತೆ. ಬಟ್ ಹುಡುಕಿ ಅವುಗಳನ್ನ ನಾವು ಬಳಸ್ಕೊಂಡು ಸೊ ಅವುಗಳಲ್ಲಿ ಯಾವ ಥರ sucsess ಮಾಡ್ಕೋಬೇಕು ಅನ್ನೋದನ್ನು ನಾವು ಹುಡ್ಕೋಬೇಕಾಗುತ್ತೆ. ಸೊ ಅದನ್ನು nagaraj bhat ರು ತಿಳಿಸ್ತಾವ್ರೆ. ಸೊ ಅವಶ್ಯಕತೆ ಇದ್ದವರು ಅವರನ್ನು ಸಂಪರ್ಕ ಮಾಡಿ ಅದ್ರ ಬಗ್ಗೆ ಒಂದಷ್ಟು ಒಳ್ಳೆ ಮಾಹಿತಿ ಅವ್ರು ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.